ಏನೋ ದೇವಸ್ಥಾನದಲ್ಲಿ ಯಾರು ಇಲ್ಲ ಅನ್ಸುತ್ತೆ.
ಗೊತ್ತಿಲ್ಲಪ್ಪ, ಒಬ್ಬರು ಕಾಣ್ತಾ ಇಲ್ಲ.
ಅಲ್ಲೇನೋ ಬರ್ದಿದಾರ ಅಲ್ಲಿ.
ಇಲ್ಲ, ಏನೋ ಓದೋ ಬಾ.
ನಮಸ್ಕಾರ. ತಿರುಚಿಟ್ರಂಬಲಂ, ತಿರುಚಿಟ್ರಂಬಲಂ. ನೀವು ನಮಸ್ಕಾರ ಹೇಳ್ತೀರಿ, ನಾವು ತಿರುಚಿಟ್ರಂಬಲಂ ಅಂತ ಹೇಳ್ತೇವೆ. ಇಷ್ಟೇ ವ್ಯತ್ಯಾಸ. ಅರ್ಥ ಆಯ್ತಾ? ಗಂಟೆ ಶಬ್ದ ಕೇಳಿತು ಒಂದು. ಆ ಗಂಟೆ ಶಬ್ದ ಕೇಳುವಾಗ ಒಂದು ಏನೋ ಒಂದು ಅನಿಸಿತು, ಹೊರಗೆ ಬಂದು ಬಿಡುವ ಅಂತೇಳಿ. ಹೊರಗೆ ಬರುವಾಗ ನಿಮ್ಮನ್ನು ಕಾಣ್ತದೆ ಅಲ್ಲ, ಇಲ್ಲಿ ಇದ್ದವರನ್ನು ಕಾಣೋದಿಲ್ಲ.
ಗುರುಗಳೇ, ಇಲ್ಲಿ ನೋಡಿದ್ವಿ, ಇಲ್ಲಿ ಯಾರು ಇದ್ದಿಲ್ಲ, ಅದಕ್ಕೆ ಬೆಲ್
ಹಾಂ
ಬಾಗಿಲು ತೆಗೆದಿತ್ತು,
ಮಾಡಿದ್ವಿ.
ಹಾಂ
ಬಾಗಿಲು ತೆಗೆದಿತ್ತಲ್ಲ, ಹಂಗೆ ಒಳಗಡೆ ಬಂದು.
ಅದು ಬಾಗಿಲು ತೆಗೆದೇ ಇರೋದು, ಇಪ್ಪತ್ತ್ನಾಲ್ಕು ಗಂಟೆ ಬಾಗಿಲು ತೆಗೆದೇ ಇರೋದು, ಯಾವುದ್ಯಾವುದೋ ಸ್ಥಿತಿಯಲ್ಲಿರೋದು, ಪಂಚಭೂತಗಳು ಹೇಗೆ ಉಂಟು ಹಾಗೆ ಇರೋದು. ಅರ್ಥ ಆಗ್ತದಾ? ಇಲ್ಲಿ ಸ್ಥಿತಿಯನ್ನು ಹೇಳೋದು.
ಹಾಂ, ಈ ಸಮಯದಲ್ಲಿ ಬಂದಿದ್ದೀರಿ. ಈಗ ಸಮಯ ಎಷ್ಟಾಯಿತು? ಹಾಂ, ಬೆಳಿಗ್ಗೆ ಆಯಿತು ಅಲ್ವಾ?
ಹೌದು ಗುರುಗಳು.
ಹಾಂ
ಸಾಯಂಕಾಲ ಹೊರಡೋದು ರಾತ್ರಿಯಲ್ಲಿ ಲೇಟಾಗೋಯ್ತು ಗುರುಗಳೇ ಬರೋದು. ಅಂದರೆ ಬೇಗ ಬರ್ತಾ ಇದ್ವಿ, ಕೆಲಸದಿಂದ ಬರೋ ಟೈಮ್ ಲೇಟಾಗಿ ಹೋಗಿದ್ರಿಂದ ಭೇಟಿ ಆಗಲೇಬೇಕಂತೇಳಿ ಮೂರು ಜನ ಲೇಟ್ ಆದರೂ ಪರವಾಗಿಲ್ಲ ಅಂತ ಬಂದ್ವಿ.
ಹಾಂ ಹಾಂ
ಅದಕ್ಕೆ ಲೇಟ್ ಆಗೋಯ್ತು ಗುರು.
ಲೇಟ್ ಆಗಿಲ್ಲ, ಸರಿಯಾಗಿ ಉಂಟು ಅಂತ ಹೇಳಿದೆ. ಬೆಳಗಿನ ಸಮಯದಲ್ಲೇ ನೋಡಬೇಕು ಅಂತ ಹೇಳೋದು. ನಿಮಗೆ ಹೇಳ್ತಾ ಇಲ್ಲ, ಇಲ್ಲಿ ಕೆಲವೆಲ್ಲ ಉಂಟಲ್ಲ ಅದಕ್ಕೆ ಹೇಳ್ತಾ ಇರೋದು. ಎಲ್ಲಿ ಹೋಗಿದ್ದಾರೆ ಅಂತ ಕೇಳೋದು. ಒಂದು ಭಕ್ತಾದಿಗಳು ಬರುವಾಗ ಒಂದು ಗಂಟೆ ಹೊಡೆಯುವಾಗ ನಿಮಗಿಲ್ಲಿ ನಿಂತುಕೊಳ್ಳಲಿಕ್ಕೆ ಬಂದು ನೋಡಲಿಕ್ಕೆ ಆಗೋದಿಲ್ಲ ಅಂದರೆ ನೀವೆಂತ ಮಾಡೋದು? ಹಾಂ, ನೀವೆಂತ ಇಲ್ಲಿರೋದು? ಹೀಗೆ ಶಿರಕಲ್ಲಿನಾಗಿ ನಿಂತುಕೊಂಡ್ರೆ ಏನು ಪ್ರಯೋಜನ? ಏನೋ ಪ್ರಯೋಜನ ಉಂಟಾ? ಹಾಂ, ಸತ್ಯವನ್ನು ತಿಳಿಲಿಕ್ಕೆ ಬರಬೇಕು ಇಲ್ಲಿಗೆ. ನೀವು ಪುಣ್ಯವಂತರಾದ ಕಾರಣ ನೀವು ಬರುವಾಗ ನಾನೇ ಸಿಕ್ಕಿದೆ ಅಂತ ಹೇಳೋದು, ನಿಮ್ಮ ಇಚ್ಛೆ ಸಿಕ್ಕಿದೆ ಅಂತ ಹೇಳೋದು, ನಿಮ್ಮ ಇಷ್ಟು ಜನ್ಮದ ಫಲ ಸಿಕ್ಕಿದೆ ಅಂತ ಹೇಳೋದು, ಇಷ್ಟು ಜನ್ಮದ ಪುಣ್ಯ ಸಿಕ್ಕಿದೆ ಅಂತ ಹೇಳೋದು. ಆದ ಕಾರಣ ನಿಮಗೆ ಬಂದ ಕೂಡಲೇ ಸಿಕ್ಕಿಕೊಂಡಿತು ಅಂತ ಹೇಳೋದು. ಇದನ್ನು ಯಾರಿಂದ ತಡೀಲಿಕ್ಕೆ ಆಗೋದಿಲ್ಲ ಅಂತ ಹೇಳೋದು. ನೀವು ನೀವು ಮಾಡಿದ ಪುಣ್ಯವನ್ನು ಪಾಪವನ್ನು ಯಾರಿಂದಲೂ ತಡೀಲಿಕ್ಕೆ ಆಗೋದಿಲ್ಲ. ಅದು ಅನುಭವಿಸಿ ಆಗಬೇಕು. ಪುಣ್ಯ ಕೊಡೋದು ಕೊಡ್ತದೆ, ಪಾಪ ಕೊಡೋದು ಕೊಡ್ತದೆ. ಇದನ್ನು ಅರ್ಥ ಮಾಡಿಕೊಳ್ಳಬೇಕು. ಯಾವುದ್ಯಾವುದು ಸ್ಥಿತಿಯಲ್ಲೆಲ್ಲ ಬರೋದಲ್ಲ. ಒಂದು ಭಯ ಬೇಕು, ಭಕ್ತಿ ಬೇಕು, ಶರಣಾಗತಿ ಬೇಕು, ಎಲ್ಲ ಬೇಕು. ಪುಣ್ಯ ಇದ್ದವನಿಗೆ ಮಾತ್ರ ಸಿಗೋದು ಅಂತ ಹೇಳೋದು. ಆಗ ನಿಮಗೆ ತಿಳಿದೋ ತಿಳಿಯೋದು ಬಂದಿದ್ದೀರಿ ಇಲ್ಲಿಗೆ. ಬಂದ ನಂತರ ಇನ್ನೇನು ಮಾಡಬೇಕು, ಹೇಗಿರಬೇಕು ಅಂತ ತಿಳಿಬೇಕು. ಅರ್ಥ ಆಗ್ತಾ ಹೇಳೋದು?
ಗುರು
ಇನ್ನೇನು ಹೇಳಲಿಕ್ಕಿದೆ?
ಏನಿಲ್ಲ ಗುರು, ನೀವು ನೋಡೋಕೆ ಬಂದ್ವಿ.
ಹಾಂ, ನೋಡಲಿಕ್ಕೆ ಬಂದ ನಂತರ ಒಂದು ದರ್ಶನ ಮಾಡಿ ಒಂದು ಐದು ನಿಮಿಷ ಹತ್ತು ನಿಮಿಷ ಮಾತಾಡಿ ಹೊರಟು ಹೋಗ್ತಾನೆ ಇರಬೇಕು. ಪುನಃ ತಿರುಗಿ ಸಹ ನೋಡಬಾರ್ದು.
ಸರಿ ಗುರು.
ಇದು ಸತ್ಯಸ್ಥಿತಿ ಹೇಳೋದು. ಸಾಧು ದರ್ಶನ ಪಾಪ ವಿಮೋಚನ.
ಸರಿ ಗುರು.
ಅದು ನಿಮ್ಮ ನಿಮ್ಮ ಭಾವನೆಗೆ ತಕ್ಕವಾಗಿ, ನಿಮ್ಮ ಆತ್ಮ ಎಷ್ಟು ಶುದ್ಧವಾಗಿ ಉಂಟು, ನಿಮ್ಮ ಮನಸ್ಸು ಎಷ್ಟು ಶುದ್ಧವಾಗಿ ಉಂಟು, ಅದಕ್ಕೆ ತಕ್ಕವಾಗಿ ನಿಮಗೆ ಫಲ ಸಿಗ್ತದೆ. ಹಾಂ, ಇನ್ನು ಗುರುವೇ ಬೇಕು ಅಂತ ಹೇಳಿದರೆ, ಆ ಜ್ಞಾನ ಬೇಕು ಅಂತ ಹೇಳಿದರೆ, ಆ ಸ್ಥಿತಿಯನ್ನು ಕಂಡುಕೊಳ್ಬೇಕು ಅಂತ ಹೇಳಿದರೆ ಗುರುವಿನ ಸೇವೆ ಮಾಡಲಿಕ್ಕೆ ಕಲಿಬೇಕು.
ಸರಿ.
ಒಂದು ಗುರುವಿನ ಸೇವೆಯನ್ನು ಮಾಡಲಿಕ್ಕೆ ಕಲಿಬೇಕು ಎಲ್ಲರೂ. ಆ ಸೇವೆ ಮಾಡುವಾಗ ಯಾವ ರೀತಿ ಮಾಡಬೇಕು? ತನ್ನನ್ನು ತಾನು ಸವಿಸಬೇಕು. ಗಂಧವನ್ನು ತೇರಿದ ಹಾಗೆ. ಗಂಧ ಉಂಟಲ್ವ, ಹಾಂ, ಯಾವ ರೀತಿ ಆಗ್ತದೆ ಅದು ಪರಿಮಳ ಬರಬೇಕಾದ್ರೆ ತನ್ನನ್ನು ತಾನು ಸವಿಸಬೇಕು ಗಂಧ.
ಗುರುಸೇವೆ ಅಂದ್ರೆ ಏನು ಮಾಡಬೇಕು?
ಹಾಂ, ಗುರು ಸೇವೆ ಅಂದರೆ ಏನು ಮಾಡಬೇಕು ಅಲ್ವಾ? ಗುರು ಸೇವೆ ಅಂತ ಹೇಳಿದರೆ ನಿನ್ನನ್ನು ನೀನು ಮರಿಬೇಕು.
ನಿನ್ನನ್ನು ನೀನು ಮರೆತರೆ ಗುರು ಸೇವೆ ಆಗ್ತದೆ.
ಅಂದರೆ ಗುರುಗಳೇ
ಅಂದರೆ ಗುರುಗಳೇ ಅಂತೇಳಿದರೆ ಅನುಭವಿಸಬೇಕು. ಒಂದು ದಿನ ಒಂದು ಕ್ಷಣದಲ್ಲಿ ತಿಳಿಯುವಂಥ ವಿಚಾರ ಅಲ್ಲ. ಗುರು ಸೇವೆ ಮಾಡಬೇಕಾದ್ರೆ ಏನು ಮಾಡಬೇಕು ಅಂತೇಳಿ.
ಸರಿ
ಹಾಂ, ಗುರು ಯಾಕೆ ಸಿಕ್ಕಿದ್ದು ಅಂತೇಳಿ ಗೊತ್ತುಂಟಾ? ನಿಮ್ಮ ಜೀವನದಲ್ಲಿ ಗುರು ಯಾಕೆ ಬಂದದ್ದು ಅಂತೇಳಿ ಗೊತ್ತುಂಟಾ? ಗೊತ್ತಿಲ್ಲ ಅಲ್ಲ?
ಸರಿ
ಹಾಂ, ಮತ್ತು ಗುರು ಸೇವೆ ಯಾಕೆ ಮಾಡಬೇಕು ಅಂತೇಳಿದರೆ ಸೇವೆ ಮಾಡಿದ ನಂತರ ಗೊತ್ತಾಗ್ತದೆ ಯಾಕೆ ಮಾಡಬೇಕು ಅಂತೇಳಿ. ಹಾಂ,
ಸರಿ ಗುರು.
ಕೆಲಸ ಮಾಡಿದ ನಂತರ ಸಂಬಳ ಸಿಕ್ಕುದಲ್ವ?
ಹೌದು ಗುರು.
ಕೆಲಸ ಮಾಡೋ ಮುಂಚೆ ಸಂಬಳ ಸಿಗ್ತದ? ನೀವು ಯಾವ ರೀತಿ ಕೆಲಸ ಮಾಡ್ತೀರ ಅದೇ ರೀತಿ ಸಂಬಳ ಅಲ್ವಾ?
ಹೌದು ಗುರು.
ಹಾಂ, ಸತ್ಯ ಅಲ್ವಾ ಇದು?
ಹೌದು.
ಹಾಂ, ಒಂದು ವಿಷಯ ಯಾಕೆ ಮಾಡಬೇಕು ಅಂತ ಕೇಳಿದರೆ ಅದು ಯಾಕೆ ಮಾಡಬೇಕು ಅಂತೇಳಿ ಮಾಡಿ ನೋಡಬೇಕು.
ಸರಿ ಗುರು.
ಆ ಗುರು ಸೇವೆಯನ್ನು ಮಾಡಿ ನೋಡಬೇಕು. ಆ ಗುರು ಸೇವೆಯನ್ನು ಮಾಡಿ ನೋಡುವಾಗ ಆ ಸತ್ಯ ವಿಚಾರ ಏನಂತೇಳಿ ಅರ್ಥ ಆಗೋದು. ಗುರು ಸೇವೆ ಮಾಡಿದ್ರೆ ಏನಾಗ್ತದೆ ಅಂತ ಕೇಳಿದ್ರಲ್ಲ, ಗುರು ಸೇವೆ ಮಾಡಿದವರೇ ಇಲ್ಲಿ ಸರಿಯಾಗಲಿಲ್ಲ. ಇನ್ನು ಗುರು ಸೇವೆ ಮಾಡದೆ ಗುರುವನ್ನು ಒಂದು ಕ್ಷಣದಲ್ಲಿ ನೋಡಿ ಸರಿ ಆಗ್ತದೆ ಅಂತ ಹೇಳಿದರೆ ಇದು ಅಜ್ಞಾನ ಅಲ್ಲ?
ಖಂಡಿತವಾಗ್ಲು ಖಂಡಿತವಾಗ್ಲು
ಹಾಂ, ಇದು ಅಜ್ಞಾನ ಅಲ್ವಾ ಅಂತ ಕೇಳೋದು.
ಖಂಡಿತವಾಗ್ಲು.
ಇದು ಅಜ್ಞಾನ ಅಲ್ವಾ ಅಂತ ಕೇಳೋದು.
ಹೌದು.
ಒಂದು ಸತ್ಯವಂತ ಗುರು ಸಿಗುವುದು ಬಹಳ ಅಪರೂಪ, ಬಹಳ ಅಪರೂಪ. ಆಸೆ ಬಿಟ್ಟವನು ಸಿಗುವುದು ಬಹಳ ಅಪರೂಪ. ಆಸೆ ಬಿಟ್ಟವನನ್ನು ಕಂಡುಹಿಡಿಲಿಕ್ಕೆ ಸಾಧ್ಯ ಅಲ್ಲ. ಆಸೆ ಇರುವವನನ್ನು ಬೇಕಾದ್ರೆ ಕಂಡುಹಿಡಿಬೋದು, ಆಸೆ ಬಿಟ್ಟವನನ್ನು ಕಂಡುಹಿಡಲಿಕ್ಕೆ ಸಾಧ್ಯ ಇಲ್ಲ. ಅವನಿಗೆ ಆಸೆ ಇಲ್ಲ, ಅವನು ಎಲ್ಲರೊಟ್ಟಿಗೆ ಇರ್ತಾನೆ. ಅವನು ಹೇಗೆ ಕಂಡುಹಿಡಿತೀರಿ ನೀವು? ಹಾಂ, ಇದೆಲ್ಲವೂ ಜ್ಞಾನವೇ ಅಂತ ಹೇಳೋದು, ಇದೆಲ್ಲವೂ ದರ್ಶನ ಭಾಗ್ಯವೇ ಅಂತ ಹೇಳೋದು, ಇದೆಲ್ಲ ಪುಣ್ಯದ ವರಪ್ರಸಾದ ಅಂತ ಹೇಳೋದು. ಇದೆಲ್ಲವೂ ಪುಣ್ಯದ ವರಪ್ರಸಾದ. ಇದನ್ನು ನೀವು ಯಾವ ರೀತಿಯಾಗಿ ಇನ್ನು ಉಪಯೋಗಿಸಿಕೊಂಡು ಹೋಗ್ತೀರಿ? ಇಲ್ಲೇ ಇದ್ದು ಸೇವೆ ಮಾಡ್ತೀರಾ ಅಲ್ಲ, ದರ್ಶನ ಆಯಿತು, ಹಾಂ, ಇನ್ನು ಮೇಲೆ ಮುಂದುವರಿಸ್ತೀರಾ, ಅದು ನಿಮಗೆ ಬಿಟ್ಟ ವಿಚಾರ. ಇಲ್ಲಿ ಯಾರನ್ನು ಬಾ ಅಂತ ಹೇಳೋದಿಲ್ಲ, ಹೋಗು ಅಂತ ಹೇಳೋದಿಲ್ಲ.
ಸರಿ.
ಸರಿ.
ಹಾಂ, ನಿಮ್ಮ ಪುಣ್ಯ, ಜನ್ಮ ಜನ್ಮದ ಪುಣ್ಯ, ನಿಮ್ಮ ಪ್ರಾರ್ಥನೆ ಒಂದು ಕ್ಷಣ ಕೂಡ ನಿಮಗೆ ಕಾಯಿಸಲಿಲ್ಲ, ಕೂಡಲೇ ನಿಮಗೆ ಸಿಕ್ಕಿಕೊಂಡಿತ್ತದು ಅಲ್ವಾ?
ಹೌದು ಹೌದು ಗುರು.
ಹೌದು.
ಇದು ನಿಮ್ಮ ಪುಣ್ಯ ಅಲ್ವಾ?
ಹೌದು ಗುರು.
ಹೌದು.
ಹಾಂ, ಇದನ್ನು ತಿಳ್ಕೊಂಡ್ರೆ ಸಾಕು ಅಂತ ಹೇಳು.
ಸರಿ.
ಇನ್ನಿನ್ನು ನಿಮ್ಮ ಅಂತರ್ಜ್ಞಾನಕ್ಕೆ ಬಿಟ್ಟ ವಿಚಾರ. ಒಂದು ಕ್ಷಣದಲ್ಲಿ ಅರ್ಥ ಮಾಡಿಕೊಳ್ಳಿಕ್ಕೆ ಸಾಧ್ಯ ಅಲ್ಲ, ಒಂದು ದಿನದಲ್ಲಿ ಅರ್ಥ ಮಾಡಿಕೊಳ್ಳಿಕ್ಕೆ ಸಾಧ್ಯ ಅಲ್ಲ, ಒಂದು ವರ್ಷದಲ್ಲಿ ಅರ್ಥ ಮಾಡಿಕೊಳ್ಳಿಕ್ಕೆ ಸಾಧ್ಯ ಅಲ್ಲ, ಎಷ್ಟು ವರ್ಷ ಇದ್ದರೂ ಅರ್ಥ ಮಾಡಿಕೊಳ್ಳಿಕ್ಕೆ ಸಾಧ್ಯ ಅಲ್ಲ, ಎಷ್ಟು ಜನ್ಮ ತೆಗೆದರೂ ಅರ್ಥ ಮಾಡಲಿಕ್ಕೆ ಸಾಧ್ಯ ಅಲ್ಲ.
ನೀವು ಪವಿತ್ರವಾದ ಪಕ್ಷದಲ್ಲಿ, ನಿಮ್ಮ ಆತ್ಮ ಶುದ್ಧವಾಗಿದ್ದ ಪಕ್ಷದಲ್ಲಿ ಒಂದು ಕ್ಷಣದಲ್ಲಿ ಅರ್ಥ ಮಾಡಿಕೊಳ್ಬೋದು, ಒಂದು ದಿನದಲ್ಲಿ ಅರ್ಥ ಮಾಡಿಕೊಳ್ಬೋದು, ಒಂದು ವರ್ಷದಲ್ಲಿ ಅರ್ಥ ಮಾಡಿಕೊಳ್ಬೋದು. ನಿಮ್ಮ ಶುದ್ಧತೆಯ ಮೇಲೆ ಅಡಗಿದೆ. ನೀವೆಷ್ಟು ಪವಿತ್ರ ಆಗ್ತೀರಿ ಅದರ ಮೇಲೆ ಎಲ್ಲ ವಿಚಾರಗಳು ಅಡಗಿದೆ ಅಂತ ಹೇಳೋದು. ಹಾಗೆ ಪವಿತ್ರರಾಗಲಿಕ್ಕೆ ಕಲೀರಿ, ನಿಮ್ಮ ಮನಸ್ಸನ್ನು ಶುದ್ಧವಾಗಿ ಇಟ್ಟುಕೊಳ್ಳಲಿಕ್ಕೆ ಕಲಿಯಿರಿ, ನಿಮ್ಮ ಆತ್ಮಕ್ಕೆ ತೃಪ್ತಿಯನ್ನು ಕೊಡಲಿಕ್ಕೆ ಕಲಿಯಿರಿ.
ಸರಿ
ಇದುವೇ ಇಲ್ಲಿ ಬಂದದಕ್ಕೆ ಬೆಳಗಿನ ವರಪ್ರಸಾದ.
ಸರಿ.
ಶುಭವಾಗಲಿ. ತಿರುಚಿಟ್ರಂಬಲಂ.
ತಿರುಚಿಟ್ರಂಬಲಂ.
ಗುರುವೇ ಶರಣಂ.
ಗುರುವೇ ಶರಣಂ.
ನಮಃ ಶಿವಾಯ, ನಮಃ ಶಿವಾಯ, ನಮಃ ಶಿವಾಯ.
ನಮಃ ಶಿವಾಯ. ನಮಃ ಶಿವಾಯ. ನಮಃ ಶಿವಾಯ.